Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಎರಡು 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 ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಪರಮಾತ್ಮ ತಂದೆ ನಿಮಗೆ ಯಾವ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೋ ಆ ಶಿಕ್ಷಣವನ್ನು ಅದೇ ರೂಪದಲ್ಲಿ ಧಾರಣೆ ಮಾಡಿಕೊಳ್ಳಿ. ಸದಾ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಿರಿ. ಇಂದಿನ ಪ್ರಶ್ನೆಯಾಗಿದೆ, ಎಂದೂ ಕೂಡ ನಿಮಗೆ ದುಃಖದ ಅನುಭವ ಆಗಬಾರದು. ಅದಕ್ಕೋಸ್ಕರ ಯಾವೊಂದು ಮಾತಿನ ಬಗ್ಗೆ ನೀವು ಚೆನ್ನಾಗಿ ವಿಚಾರವನ್ನು ಮಾಡಬೇಕು. ಉತ್ತರ: ಪ್ರತಿಯೊಂದು ಆತ್ಮ ಯಾವ ಪಾತ್ರವನ್ನು ಅಭಿನಯ ಮಾಡುತ್ತಿದೆಯೋ ಆ ಪಾತ್ರ ನಾಟಕದಲ್ಲಿ ಕರೆಕ್ಟಾಗಿ ಫಿಕ್ಸ್ ಆಗಿದೆ. ಇದು ಅನಾದಿಯಿಂದ ಮಾಡಲ್ಪಟ್ಟಂತಹ ನಾಟಕ ಆಗಿದೆ ಮತ್ತು ಅವಿನಾಶಿ ನಾಟಕ ಆಗಿದೆ. ಈ ನಾಟಕದ ಪ್ರತಿಯೊಂದು ಮಾತಿನ ಬಗ್ಗೆ ನೀವು ವಿಚಾರವನ್ನು ಮಾಡಿ, ಆಗ ಎಂದೂ ಕೂಡ ನಿಮಗೆ ದುಃಖದ ಅನುಭವ ಆಗುವುದಿಲ್ಲ. ಯಾರು ನಾಟಕದ ಆದಿ ಮಧ್ಯ ಅಂತ್ಯದ ಬಗ್ಗೆ ಅನುಭವವನ್ನು ಮಾಡುವುದಿಲ್ಲವೋ ಅವರಿಗೆ ದುಃಖದ ಅನುಭವ ಆಗುತ್ತದೆ. ಈಗ ಮಕ್ಕಳಾದ ನೀವು ಈ ನಾಟಕ ಹೇಗೆ ನಡೆಯುತ್ತಿದೆಯೋ ಅದೇ ರೂಪದಲ್ಲಿ ಸಾಕ್ಷಿಯಾಗಿ ಈ ನಾಟಕವನ್ನು ನೋಡಬೇಕು. ಈ ನಾಟಕದಲ್ಲಿ ಅಳುವಂತಹ ಮುನಿಸಿಕೊಳ್ಳುವಂತಹ ಯಾವ ಮಾತು ಇಲ್ಲ. Omshanti. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಆತ್ಮ ಎಷ್ಟು ಸಣ್ಣ ರೂಪದಲ್ಲಿ ಇದೆ, ಆತ್ಮ ಬಹಳಷ್ಟು ಸಣ್ಣ ರೂಪದಲ್ಲಿ ಇದೆ ಮತ್ತು ಇಷ್ಟು ಸಣ್ಣ ಆತ್ಮದ ಈ ಶರೀರ ಎಷ್ಟು ದೊಡ್ಡದಾಗಿ ಕಾಣಿಸುತ್ತಿದೆ ನೋಡಿ. ಆತ್ಮ ಶರೀರದಿಂದ ಭಿನ್ನ ಆದಾಗ ಈ ಶರೀರದ ಮೂಲಕ ಏನನ್ನೂ ನೋಡಲು ಸಾಧ್ಯ ಇಲ್ಲ. ಆತ್ಮದ ಬಗ್ಗೆ ವಿಚಾರವನ್ನು ಮಾಡಲಾಗುತ್ತದೆ. ಆತ್ಮ ಒಂದು ಸಣ್ಣ ಬಿಂದು ಆಗಿದೆ. ಸಣ್ಣ ಬಿಂದು ರೂಪದಲ್ಲಿರುವ ಆತ್ಮ ಎಂತೆಂತಹ ಕಾರ್ಯವನ್ನು ಮಾಡುತ್ತದೆ ನೋಡಿ. ಮ್ಯಾಗ್ನಿಫೈ ಗ್ಲಾಸ್ ಇರುತ್ತದೆ. ಆ ಮ್ಯಾಗ್ನಿಫೈ ಗ್ಲಾಸ್ನ ಮೂಲಕ ಸಣ್ಣ ಸಣ್ಣ ವಜ್ರಗಳನ್ನು ನೋಡುತ್ತಾರೆ. ಆ ಸಣ್ಣ ವಜ್ರದಲ್ಲಿ ಕಲೆ ಇದೆಯೋ ಅಥವಾ ಇಲ್ಲವೋ ಅನ್ನುವುದನ್ನು ಮ್ಯಾಗ್ನಿಫೈ ಗ್ಲಾಸ್ನ ಮೂಲಕ ನೋಡುತ್ತಾರೆ. ಅಂದ ಮೇಲೆ ಆತ್ಮ ಕೂಡ ಬಹಳಷ್ಟು ಸಣ್ಣದಾಗಿದೆ. ಹೇಗೆ ಮ್ಯಾಗ್ನಿಫೈ ಗ್ಲಾಸ್ ಇದೆ, ಅದರ ಮೂಲಕ ವಜ್ರವನ್ನು ನೋಡುತ್ತಾರೆ, ಅದೇ ರೀತಿ ಮ್ಯಾಗ್ನಿಫೈ ಗ್ಲಾಸ್ನ ಮೂಲಕ ನೀವೀಗ ಆತ್ಮವನ್ನು ನೋಡುತ್ತೀರಾ. ಆತ್ಮ ಎಲ್ಲಿ ನಿವಾಸವನ್ನು ಮಾಡುತ್ತದೆ? ಆತ್ಮಕ್ಕೂ ಮತ್ತು ಶರೀರಕ್ಕೂ ಏನು ಸಂಬಂಧ ಇದೆ? ಆತ್ಮ ಈ ಕಣ್ಣಿನ ಮೂಲಕ ಎಷ್ಟು ದೊಡ್ಡ ಭೂಮಿ ಮತ್ತು ಆಕಾಶವನ್ನು ನೋಡುತ್ತದೆ. ಈ ಕಣ್ಣಿಗೆ ಎಷ್ಟು ದೊಡ್ಡ ಭೂಮಿ ಮತ್ತು ಆಕಾಶ ಕಾಣಿಸುತ್ತದೆ. ಆದರೆ ಬಿಂದು ರೂಪದಲ್ಲಿರುವ ಆತ್ಮ ಶರೀರದಿಂದ ಹೊರಗಡೆ ಹೋದರೆ ಈ ಶರೀರದಲ್ಲಿ ಯಾವುದೇ ಚೈತನ್ಯತೆ ಇರುವುದಿಲ್ಲ. ಹೇಗೆ ಆತ್ಮ ಬಿಂದು ರೂಪದಲ್ಲಿ ಇದೆಯೋ ಅದೇ ರೀತಿ ಪರಮಾತ್ಮ ತಂದೆ ಕೂಡ ಬಿಂದು ರೂಪದಲ್ಲಿ ಇದ್ದಾರೆ. ಹೇಗೆ ಪರಮಾತ್ಮ ತಂದೆ ಬಿಂದು ರೂಪದಲ್ಲಿ ಇದ್ದಾರೋ ಅದೇ ರೀತಿ ಆತ್ಮ ಕೂಡ ಬಿಂದು ರೂಪದಲ್ಲಿ ಇದೆ. ಇಷ್ಟು ಸಣ್ಣ ಆತ್ಮ ಪವಿತ್ರ ಆಗುತ್ತದೆ ಮತ್ತು ಇಷ್ಟು ಸಣ್ಣ ಆತ್ಮ ಪುನಃ ಅಪವಿತ್ರ ಆಗುತ್ತದೆ. ಇದೆಲ್ಲ ಬಹಳಷ್ಟು ವಿಚಾರ ಮಾಡುವಂತಹ ಜ್ಞಾನದ ಮಾತಾಗಿದೆ. ಬೇರೆ ಯಾರಿಗೂ ಆತ್ಮ ಅಂದರೆ ಏನು ಅನ್ನುವುದು ಗೊತ್ತಿಲ್ಲ.
ಪರಮಾತ್ಮ ತಂದೆ ಯಾರಾಗಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಬಿಂದು ರೂಪದಲ್ಲಿರುವ ಆತ್ಮ ಶರೀರದಿಂದ ಹೊರಗಡೆ ಹೋದರೆ ಇಲ್ಲಿ ಏನೂ ಉಳಿಯುವುದಿಲ್ಲ. ಹೇಗೆ ಪರಮಾತ್ಮ ತಂದೆ ಬಿಂದು ರೂಪದಲ್ಲಿ ಇದ್ದಾರೋ ಅದೇ ರೀತಿ ಆತ್ಮ ಕೂಡ ಬಿಂದು ರೂಪದಲ್ಲಿ ಇದೆ. ಇಷ್ಟು ಸಣ್ಣ ಆತ್ಮ ಪವಿತ್ರ ಆಗುತ್ತದೆ ಮತ್ತು ಆತ್ಮ ಅಪವಿತ್ರ ಆಗುತ್ತದೆ. ಇದೆಲ್ಲ ಬಹಳಷ್ಟು ವಿಚಾರ ಮಾಡುವಂತಹ ಜ್ಞಾನದ ಮಾತಾಗಿದೆ. ಆತ್ಮ ಅಂದರೆ ಏನು, ಪರಮಾತ್ಮ ಅಂದರೆ ಯಾರು ಅನ್ನುವುದು ಬೇರೆ ಯಾರಿಗೂ ಗೊತ್ತಿಲ್ಲ. ಇಷ್ಟು ಸಣ್ಣ ಆತ್ಮ ಶರೀರದ ಮೂಲಕ ಎಂತೆಂತಹ ಪದವಿಯನ್ನು ಪಡೆದುಕೊಳ್ಳುತ್ತದೆ. ಇಷ್ಟು ಸಣ್ಣ ಆತ್ಮ ಶರೀರದ ಮೂಲಕ ಎಂತೆಂತಹ ದೃಶ್ಯವನ್ನು ನೋಡುತ್ತದೆ. ಇಷ್ಟು ಸಣ್ಣ ಆತ್ಮದಲ್ಲಿ ಎಂಬತ್ನಾಲ್ಕು ಜನ್ಮದ ಸಂಪೂರ್ಣ ಪಾತ್ರ ಫಿಕ್ಸ್ ಆಗಿದೆ. ಆತ್ಮ ಹೇಗೆ ಕಾರ್ಯವನ್ನು ಮಾಡುತ್ತದೆ ಅನ್ನುವುದು ಅದ್ಭುತ ಮಾತಾಗಿದೆ. ಇಷ್ಟು ಸಣ್ಣ ಆತ್ಮದಲ್ಲಿ ಎಂಬತ್ನಾಲ್ಕು ಜನ್ಮದ ಪಾತ್ರ ಫಿಕ್ಸ್ ಆಗಿದೆ. ಇಷ್ಟು ಸಣ್ಣ ಬಿಂದು ರೂಪದಲ್ಲಿರುವ ಆತ್ಮದಲ್ಲಿ ಎಂಬತ್ನಾಲ್ಕು ಜನ್ಮದ ಪಾತ್ರ ಫಿಕ್ಸ್ ಆಗಿದೆ. ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಆತ್ಮ ಶರೀರದಿಂದ ಹೊರಗಡೆ ಹೋದರೆ ಈ ಶರೀರ ಸತ್ತಂತೆ. ಶರೀರ ಎಷ್ಟು ದೊಡ್ಡದಾಗಿದೆ ಮತ್ತು ಆತ್ಮ ಎಷ್ಟು ಸಣ್ಣದಾಗಿದೆ ನೋಡಿ. ಪರಮಾತ್ಮ ತಂದೆ ಅನೇಕ ಬಾರಿ ಮಕ್ಕಳಿಗೆ ತಿಳಿಸಿದ್ದಾರೆ, ಈ ಸೃಷ್ಟಿ ಚಕ್ರ ಐದು ಸಾವಿರ ವರ್ಷಕ್ಕೊಮ್ಮೆ ಪುನರಾವರ್ತನೆ ಆಗುತ್ತದೆ ಅನ್ನುವುದು ಮನುಷ್ಯರಿಗೆ ಹೇಗೆ ಗೊತ್ತಾಗುವುದು? ಇಂಥವರು ಸತ್ತು ಹೋದರು ಎಂದು ಹೇಳುತ್ತಾರೆ. ಯಾರು ಸತ್ತರೂ ಕೂಡ ಅದೇನು ಹೊಸ ಮಾತಲ್ಲ. ಅವರ ಆತ್ಮ ಈ ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಂಡಿದೆ. ಐದು ಸಾವಿರ ವರ್ಷದ ಮೊದಲಿನಂತೆ ಸಮಯಕ್ಕೆ ಸರಿಯಾಗಿ ಅವರು ಆ ನಾಮರೂಪದ ಶರೀರವನ್ನು ತ್ಯಾಗ ಮಾಡಿದರು. ಆತ್ಮಕ್ಕೆ ಗೊತ್ತಿದೆ ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರದಲ್ಲಿ ಪ್ರವೇಶವನ್ನು ಮಾಡುತ್ತದೆ ಎಂದು. ಈಗ ನೀವು ಶಿವ ಜಯಂತಿಯನ್ನು ಆಚರಣೆ ಮಾಡುತ್ತೀರಾ? ಶಿವ ಜಯಂತಿಯ ಸಮಯದಲ್ಲಿ ನೀವೆಲ್ಲರೂ ತೋರಿಸುತ್ತೀರಾ, ಐದು ಸಾವಿರ ವರ್ಷದ ಮೊದಲು ಕೂಡ ಇದೇ ರೀತಿ ನಾವು ಶಿವ ಜಯಂತಿಯನ್ನು ಆಚರಣೆ ಮಾಡಿದ್ದೆವು ಎಂದು ಚಿತ್ರದ ಮೂಲಕ ಶಿವ ಜಯಂತಿಯ ಸಮಯದಲ್ಲಿ ನೀವೆಲ್ಲರೂ ತೋರಿಸುತ್ತೀರಾ. ಪ್ರತಿ ಐದು ಸಾವಿರ ವರ್ಷದ ನಂತರ ಶಿವ ಜಯಂತಿಯನ್ನು ನಾವು ಪುನಃ ಆಚರಣೆ ಮಾಡುತ್ತೇವೆ. ನೀವೀಗ ಶಿವ ಜಯಂತಿಯನ್ನು ಆಚರಣೆ ಮಾಡುತ್ತೀರಾ. ಶಿವ ಜಯಂತಿಯ ಸಮಯದಲ್ಲಿ ಚಿತ್ರದಲ್ಲಿ ನೀವು ತೋರಿಸುತ್ತೀರಾ, ಐದು ಸಾವಿರ ವರ್ಷದ ಮೊದಲು ಕೂಡ ನಾವು ಶಿವ ಜಯಂತಿಯನ್ನು ಆಚರಣೆ ಮಾಡಿದ್ದೆವು. ಪ್ರತಿ ಐದು ಸಾವಿರ ವರ್ಷದ ನಂತರ ವಜ್ರ ಸಮಾನ ಆದಂತಹ ಶಿವ ಜಯಂತಿಯನ್ನು ನಾವು ಆಚರಣೆ ಮಾಡುತ್ತಾ ಬಂದಿದ್ದೇವೆ. ಇದು ಸರಿಯಾದ ಮಾತಾಗಿದೆ. ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಪುನಃ ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ಇಲ್ಲಿ ಎಷ್ಟೆಲ್ಲ ಹಬ್ಬಗಳನ್ನು ಆಚರಣೆ ಮಾಡುತ್ತಾರೋ ಈ ಹಬ್ಬಗಳನ್ನು ಆಚರಣೆ ಮಾಡುವುದು ಹೊಸ ಮಾತೇನೂ ಅಲ್ಲ. ಇತಿಹಾಸ ಪುನಃ ಪುನರಾವರ್ತನೆ ಆಗುತ್ತದೆ. ಐದು ಸಾವಿರ ವರ್ಷದ ನಂತರ ಯಾರೆಲ್ಲ ಪಾತ್ರಧಾರಿಗಳು ಈ ಸೃಷ್ಟಿಯಲ್ಲಿ ಇರುತ್ತಾರೋ ಅವರು ತಮ್ಮ ತಮ್ಮ ಶರೀರವನ್ನು ಪುನಃ ಧಾರಣೆ ಮಾಡಿಕೊಳ್ಳುತ್ತಾರೆ.
ಪ್ರತಿಯೊಬ್ಬರು ತಮ್ಮ ನಾಮ ರೂಪ ದೇಶ ಕಾಲವನ್ನು ತ್ಯಾಗ ಮಾಡಿ ಪುನಃ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಆತ್ಮದ ಬಗ್ಗೆ ನೀವು ವಿಚಾರ ಸಾಗರ ಮಂಥನವನ್ನು ಮಾಡಿ ಈ ರೀತಿ ಜ್ಞಾನದ ಪಾಯಿಂಟ್ ಅನ್ನು ಬರೆದರೆ ಮನುಷ್ಯರು ಅದನ್ನು ಓದಿ ಆಶ್ಚರ್ಯ ಪಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳನ್ನು ಕೇಳುತ್ತಾರೆ, ಮೊದಲು ಎಂದಾದರೂ ತಂದೆಯ ಜೊತೆಗೆ ನೀವು ಮಿಲನವನ್ನು ಮಾಡಿದ್ದೀರೇನು? ಇಷ್ಟು ಸಣ್ಣ ಆತ್ಮವನ್ನು ಪರಮಾತ್ಮ ತಂದೆ ಕೇಳಬೇಕಾಗುತ್ತದೆ. ಇದೇ ನಾಮರೂಪದಲ್ಲಿ ಮೊದಲು ಎಂದಾದರೂ ಪರಮಾತ್ಮ ತಂದೆಯ ಜೊತೆಗೆ ನೀವು ಮಿಲನವನ್ನು ಮಾಡಿದ್ದೀರೇನು? ಆತ್ಮ ಪರಮಾತ್ಮ ತಂದೆ ಹೇಳುತ್ತಿರುವ ಮಾತನ್ನು ಕೇಳಿಸಿಕೊಳ್ಳುತ್ತಿದೆ ಅಂದ ಮೇಲೆ ಅನೇಕರು ಹೇಳುತ್ತಾರೆ, ಹೌದು ಬಾಬಾ, ಕಲ್ಪದ ಮೊದಲು ಕೂಡ ಇದೇ ರೀತಿ ನಿಮ್ಮ ಜೊತೆಗೆ ನಾವು ಮಿಲನವನ್ನು ಮಾಡಿದ್ದೆವು. ಈ ನಾಟಕದ ಸಂಪೂರ್ಣ ಪಾತ್ರದ ಜ್ಞಾನ ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ಲೌಕಿಕ ಜಗತ್ತಿನಲ್ಲಿ ಹದ್ದಿನ ನಾಟಕದಲ್ಲಿ ಹದ್ದಿನ ಪಾತ್ರವನ್ನು ಮಾಡುವಂತಹ ಪಾತ್ರಧಾರಿಗಳು ಇದ್ದಾರೆ. ಇದು ಬೇಹದ್ದಿನ ನಾಟಕ ಆಗಿದೆ. ಈ ನಾಟಕ ಬಹಳಷ್ಟು ಕರೆಕ್ಟ್ ಆದ ನಾಟಕ ಆಗಿದೆ. ಈ ನಾಟಕದಲ್ಲಿ ಸ್ವಲ್ಪ ಕೂಡ ವ್ಯತ್ಯಾಸ ಆಗಲು ಸಾಧ್ಯ ಇಲ್ಲ. ಲೌಕಿಕ ಜಗತ್ತಿನಲ್ಲಿ ಹದ್ದಿನ ಫಿಲಂ ಅನ್ನು ನಿರ್ಮಾಣ ಮಾಡುತ್ತಾರೆ. ಮಿಷನ್ನ ಆಧಾರದಿಂದ ಆ ಫಿಲಂ ನಡೆಯುತ್ತದೆ. ಆ ಫಿಲಂನಲ್ಲಿ ಎರಡು ಅಥವಾ ನಾಲ್ಕು ರೀಲ್ ಇರುತ್ತದೆ, ಅದೇ ಪುನಃ ರಿಪೀಟ್ ಆಗುತ್ತದೆ. ಇದು ಅನಾದಿ ನಾಟಕ ಆಗಿದೆ, ಅವಿನಾಶಿ ನಾಟಕ ಆಗಿದೆ. ಇದೊಂದೇ ಬೇಹದ್ದಿನ ನಾಟಕ ಆಗಿದೆ. ಈ ನಾಟಕದಲ್ಲಿ ಇಷ್ಟು ಸಣ್ಣ ಆತ್ಮ ಒಂದು ಪಾತ್ರವನ್ನು ಅಭಿನಯ ಮಾಡಿ ಪುನಃ ಇನ್ನೊಂದು ಪಾತ್ರವನ್ನು ಅಭಿನಯ ಮಾಡುತ್ತದೆ. ಎಂಬತ್ನಾಲ್ಕು ಜನ್ಮದ ಬಹಳ ದೊಡ್ಡ ಫಿಲಂನ ರೀಲ್ ಇದಾಗಿದೆ. ಇದಕ್ಕೆ ಪ್ರಕೃತಿಯ ಲೀಲೆ ಎಂದು ಕರೆಯಲಾಗುತ್ತದೆ. ಕೆಲವರ ಬುದ್ಧಿಯಲ್ಲಿ ಈ ನಾಟಕದ ಜ್ಞಾನ ಕುಳಿತುಕೊಳ್ಳುತ್ತದೆ. ಹೇಗೆ ಟೇಪ್ನಲ್ಲಿ ರೆಕಾರ್ಡ್ ಅನ್ನು ಮಾಡುತ್ತಾರೆ, ಅದೇ ರೀತಿ ಇದು ಅದ್ಭುತವಾದ ನಾಟಕ ಆಗಿದೆ. ಯಾರೂ ಇಲ್ಲಿ ಎಂಬತ್ನಾಲ್ಕು ಲಕ್ಷ ಜನ್ಮವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಇದು ಎಂಬತ್ನಾಲ್ಕು ಜನ್ಮದ ಚಕ್ರ ಆಗಿದೆ. ಈ ನಾಟಕ ಚಕ್ರದ ಪರಿಚಯವನ್ನು ಎಲ್ಲರಿಗೂ ಹೇಗೆ ನೀಡುವುದು? ಪತ್ರಿಕೆಯವರಿಗೆ ನಾಟಕ ಚಕ್ರದ ಬಗ್ಗೆ ನೀವು ತಿಳಿಸಿದರೆ ಅವರು ನಾಟಕ ಚಕ್ರದ ಬಗ್ಗೆ ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡುತ್ತಾರೆ. ಮ್ಯಾಗಝಿನ್ನಲ್ಲೂ ಗಳಿಗೆ ಗಳಿಗೆಗೂ ಈ ನಾಟಕ ಚಕ್ರದ ಜ್ಞಾನವನ್ನು ನೀವು ಪ್ರಿಂಟ್ ಮಾಡಬೇಕು. ನಾವೀಗ ಸಂಗಮ ಯುಗದ ಸಮಯದ ಮಾತನ್ನು ತಿಳಿಸುತ್ತಿದ್ದೇವೆ. ಸತ್ಯುಗದಲ್ಲಿ ಈ ಯಾವ ಜ್ಞಾನದ ಮಾತು ಇರುವುದಿಲ್ಲ. ಕಲಿಯುಗದಲ್ಲೂ ಕೂಡ ಈ ಜ್ಞಾನದ ಮಾತು ಇರುವುದಿಲ್ಲ. ಎಷ್ಟೆಲ್ಲ ಪ್ರಾಣಿಗಳಿದೆಯೋ ಆ ಎಲ್ಲಾ ಪ್ರಾಣಿಗಳ ಬಗ್ಗೆ ಹೇಳಲಾಗುತ್ತದೆ. ಐದು ಸಾವಿರ ವರ್ಷದ ನಂತರ ಪುನಃ ಇಷ್ಟೆಲ್ಲ ಪ್ರಾಣಿಗಳನ್ನು ನಾವು ಇದೇ ರೂಪದಲ್ಲಿ ನೋಡುತ್ತೇವೆ ಎಂದು. ಪ್ರಾಣಿಗಳಲ್ಲೂ ಕೂಡ ಸ್ವಲ್ಪವೂ ವ್ಯತ್ಯಾಸ ಆಗಲು ಸಾಧ್ಯ ಇಲ್ಲ. ಈ ನಾಟಕದಲ್ಲಿ ಎಲ್ಲವೂ ಫಿಕ್ಸ್ ಆಗಿದೆ. ಸತ್ಯುಗದಲ್ಲಿ ಪ್ರಾಣಿಗಳು ಕೂಡ ಬಹಳಷ್ಟು ಸುಂದರವಾಗಿರುತ್ತದೆ. ಈ ಸಂಪೂರ್ಣ ವಿಶ್ವದ ಇತಿಹಾಸ ಮತ್ತು ಭೂಗೋಳದ ಚಕ್ರ ಪುನಃ ಪುನರಾವರ್ತನೆ ಆಗುತ್ತದೆ. ಹೇಗೆ ನಾಟಕದ ಶೂಟಿಂಗ್ ನಡೆಯುತ್ತದೆ ತಾನೆ? ಶೂಟಿಂಗ್ ನಡೆಯುವಾಗ ಒಂದು ನೊಣ ಮಧ್ಯದಲ್ಲಿ ಹಾರಿ ಹೋದರೆ ಇನ್ನೊಮ್ಮೆ ಪುನಃ ಆ ಫಿಲಂ ಅನ್ನು ನೋಡುವಾಗ ಅದೇ ಸಮಯಕ್ಕೆ ಸರಿಯಾಗಿ ಆ ನೊಣ ಹಾರುತ್ತಿರುವ ದೃಶ್ಯ ರಿಪೀಟ್ ಆಗುತ್ತದೆ. ಈ ಸಣ್ಣ ಸಣ್ಣ ಮಾತಿನ ಬಗ್ಗೆ ನೀವೀಗ ವಿಚಾರವನ್ನು ಮಾಡುವುದಿಲ್ಲ.
ಪರಮಾತ್ಮ ತಂದೆ ಮೊದಲೇ ಮಕ್ಕಳಿಗೆ ತಿಳಿಸುತ್ತಾರೆ, ಪ್ರತಿ ಕಲ್ಪದ ಸಂಗಮ ಯುಗದಲ್ಲಿ ಈ ಭಾಗ್ಯಶಾಲಿ ರಥದಲ್ಲೇ ನಾನು ಪ್ರವೇಶವನ್ನು ಮಾಡುತ್ತೇನೆ. ಆತ್ಮ ಸ್ವಯಂ ಹೇಳುತ್ತದೆ, ನಾನು ಬ್ರಹ್ಮನ ತನುವಿನಲ್ಲಿ ಹೇಗೆ ಪ್ರವೇಶವನ್ನು ಮಾಡುತ್ತೇನೆ ಎಂದು. ಆತ್ಮ ಬಹಳ ಸಣ್ಣ ಬಿಂದು ಆಗಿದೆ. ಸಣ್ಣ ಬಿಂದು ರೂಪದಲ್ಲಿರುವ ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯುತ್ತೇವೆ. ಈ ಜ್ಞಾನದ ಮಾತನ್ನು ಮಕ್ಕಳಾದ ನಿಮ್ಮಲ್ಲೂ ಕೂಡ ಯಾರು ಬುದ್ಧಿವಂತರಾಗಿದ್ದಾರೋ ಅವರು ಮಾತ್ರ ತಿಳಿದುಕೊಳ್ಳಲು ಸಾಧ್ಯ. ಪ್ರತಿ ಐದು ಸಾವಿರ ವರ್ಷದ ನಂತರ ನಾನು ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇದು ಬಹಳಷ್ಟು ಬೆಲೆ ಬಾಳುವಂತಹ ಜ್ಞಾನದ ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆಯ ಬಳಿ ಕರೆಕ್ಟಾದ ಜ್ಞಾನ ಇದೆ. ಆ ಜ್ಞಾನವನ್ನು ತಂದೆ ಮಕ್ಕಳಿಗೆ ನೀಡುತ್ತಾರೆ. ನಿಮ್ಮಲ್ಲಿ ಯಾರನ್ನಾದರೂ ಸತ್ಯುಗದ ಆಯಸ್ಸು ಎಷ್ಟು ಎಂದು ಕೇಳಿದರೆ ನೀವು ತಕ್ಷಣ ಹೇಳುತ್ತೀರಾ, ಸತ್ಯುಗದ ಆಯಸ್ಸು ಸಾವಿರದ ಎರಡ್ನೂರ ಐವತ್ತು ವರ್ಷ ಎಂದು. ಸತ್ಯುಗದಲ್ಲಿ ಪ್ರತಿ ಜನ್ಮದಲ್ಲೂ ನೂರ ಐವತ್ತು ವರ್ಷ ಆಯಸ್ಸಿರುತ್ತದೆ. ಅಂದ ಮೇಲೆ ನೀವು ಎಷ್ಟೊಂದು ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ನಾಟಕ ಚಕ್ರದ ಜ್ಞಾನ ತಿರುಗುತ್ತಿರಬೇಕು. ನಾವು ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ಈ ಸಂಪೂರ್ಣ ಸೃಷ್ಟಿ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವ ಜ್ಞಾನ ನಿಮಗೆ ಗೊತ್ತಿದೆ. ಇದು ಅನಾದಿಯಿಂದ ಮಾಡಿ ಮಾಡಲ್ಪಟ್ಟಂತಹ ಅವಿನಾಶಿ ನಾಟಕ ಆಗಿದೆ. ಈ ನಾಟಕದಲ್ಲಿ ಹೊಸದಾಗಿ ಏನನ್ನೂ ಸೇರಿಸಲು ಸಾಧ್ಯ ಇಲ್ಲ. ಗಾಯನ ಕೂಡ ಇದೆ. ನಡೆಯಬಾರದಾದಂತಹ ಯಾವುದಾದರೂ ದೃಶ್ಯ ನಡೆದರೆ ನೀವು ಚಿಂತೆಯನ್ನು ಮಾಡಬೇಕು ಎಂದು. ಆದರೆ ಈ ನಾಟಕದಲ್ಲಿ ನಡೆಯಬಾರದಾದಂತಹ ಯಾವ ದೃಶ್ಯವೂ ನಡೆಯುವುದಿಲ್ಲ. ಅಂದ ಮೇಲೆ ಇಲ್ಲಿ ಚಿಂತೆಯ ಯಾವ ಮಾತು ಇಲ್ಲ. ಏನೆಲ್ಲ ನಡೆಯುತ್ತಿದೆಯೋ ಅದು ನಾಟಕದಲ್ಲಿ ಫಿಕ್ಸ್ ಆಗಿದೆ. ಸಾಕ್ಷಿಯಾಗಿ ನಾಟಕವನ್ನು ನೋಡಬೇಕು. ಆ ಸ್ಥೂಲ ನಾಟಕದಲ್ಲಿ ಕೆಲವು ಪಾತ್ರಧಾರಿಗಳು ಬಹಳಷ್ಟು ದುರ್ಬಲ ಹೃದಯವುಳ್ಳವರಾಗಿರುತ್ತಾರೆ. ಅವರು ಸಣ್ಣ ಸಣ್ಣ ಮಾತಿಗೂ ಅಳಲು ಪ್ರಾರಂಭ ಮಾಡುತ್ತಾರೆ. ಹಾಗೆ ನೋಡಿದರೆ ಅದು ನಾಟಕ ಆಗಿದೆ. ಇದು ಸತ್ಯವಾದ ನಾಟಕ ಆಗಿದೆ. ಈ ನಾಟಕದಲ್ಲಿ ಪ್ರತಿಯೊಂದು ಆತ್ಮ ತನ್ನ ಪಾತ್ರವನ್ನು ಅಭಿನಯ ಮಾಡುತ್ತದೆ. ಈ ನಾಟಕ ಎಂದೂ ನಿಲ್ಲಲು ಸಾಧ್ಯ ಇಲ್ಲ. ಈ ನಾಟಕದಲ್ಲಿ ಅಳುವಂತಹ ಯಾವ ಮಾತು ಇಲ್ಲ. ಈ ನಾಟಕದಲ್ಲಿ ಮುನಿಸಿಕೊಳ್ಳುವಂತಹ ಯಾವ ಮಾತು ಇಲ್ಲ. ಈ ನಾಟಕದಲ್ಲಿ ಯಾವ ಹೊಸ ಮಾತು ಇಲ್ಲ. ಯಾರಿಗೆ ದುಃಖದ ಅನುಭವ ಆಗುತ್ತದೆ ಅಂದರೆ ಯಾರು ನಾಟಕದ ಆದಿ ಮಧ್ಯ ಅಂತ್ಯದ ಜ್ಞಾನದ ಅನುಭವವನ್ನು ಮಾಡುವುದಿಲ್ಲವೋ ಅವರಿಗೆ ದುಃಖದ ಅನುಭವ ಆಗುತ್ತದೆ. ಈಗ ನಿಮಗೆ ನಾಟಕದ ಆದಿ ಮಧ್ಯ ಅಂತ್ಯದ ಬಗ್ಗೆ ಗೊತ್ತಿದೆ. ಈ ಸಮಯದಲ್ಲಿ ನೀವು ಜ್ಞಾನದ ಮೂಲಕ ಈ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನಾಟಕ ಚಕ್ರದಲ್ಲಿ ಪಾತ್ರವನ್ನು ಮಾಡಿ ಪುನಃ ನಾವು ದೇವತೆ ಆಗುತ್ತೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇದೆಲ್ಲ ಬಹಳಷ್ಟು ಆಶ್ಚರ್ಯ ಪಡುತ್ತಾ ವಿಚಾರ ಸಾಗರ ಮಂಥನವನ್ನು ಮಾಡುವಂತಹ ಜ್ಞಾನದ ಮಾತಾಗಿದೆ. ಯಾವ ಮನುಷ್ಯರಿಗೂ ಈ ಜ್ಞಾನದ ಮಾತಿನ ಬಗ್ಗೆ ಗೊತ್ತಿಲ್ಲ. ಋಷಿ ಮುನಿಗಳು ಕೂಡ ಹೇಳುತ್ತಿದ್ದರು, ನಮಗೆ ರಚಯಿತನ ಬಗ್ಗೆ ಗೊತ್ತಿಲ್ಲ ಮತ್ತು ರಚಯಿತನ ರಚನೆಯ ಬಗ್ಗೆ ಗೊತ್ತಿಲ್ಲ ಎಂದು.
ರಚಯಿತ ಆದಂತಹ ಪರಮಾತ್ಮ ತಂದೆ ಅತಿ ಸೂಕ್ಷ್ಮ ಬಿಂದು ಆಗಿದ್ದಾರೆ. ಇಷ್ಟು ಸಣ್ಣ ಬಿಂದು ರೂಪದಲ್ಲಿರುವ ರಚಯಿತನ ಬಗ್ಗೆ ಋಷಿ ಮುನಿಗಳಿಗೆ ಹೇಗೆ ಗೊತ್ತಾಗಲು ಸಾಧ್ಯ? ಪರಮಾತ್ಮ ತಂದೆ ಹೊಸ ಸೃಷ್ಟಿಯ ರಚಯಿತ ಆಗಿದ್ದಾರೆ. ಪರಮಾತ್ಮ ತಂದೆ ಈಗ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಈ ಜ್ಞಾನದ ಮಾತನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ನಮಗೆ ಈ ಜ್ಞಾನದ ಮಾತಿನ ಬಗ್ಗೆ ಗೊತ್ತಿಲ್ಲ ಎಂದು ಈಗ ನೀವು ಹೇಳುವುದಿಲ್ಲ. ಈಗ ನಿಮಗೆ ಜ್ಞಾನದ ಬಗ್ಗೆ ಗೊತ್ತಾಗಿದೆ. ಈ ಸಮಯದಲ್ಲಿ ಪರಮಾತ್ಮ ತಂದೆ ನಿಮಗೆ ಸಂಪೂರ್ಣ ಜ್ಞಾನವನ್ನು ನೀಡುತ್ತಿದ್ದಾರೆ. ನೀವೀಗ ಯಾವ ಮಾತಿನಲ್ಲೂ ದುಃಖವನ್ನು ಪಡುವ ಅವಶ್ಯಕತೆ ಇಲ್ಲ. ಯಾವ ಮಾತಿನಲ್ಲೂ ನೀವು ದುಃಖಿಗಳಾಗುವ ಅವಶ್ಯಕತೆ ಇಲ್ಲ. ನೀವು ಸದಾ ಹರ್ಷಿತರಾಗಿರಬೇಕು. ಆ ನಾಟಕದ ಫಿಲಂನ ರೀಲ್ ಬಳಸುತ್ತಾ ಬಳಸುತ್ತಾ ಸವಿದು ಹೋಗುತ್ತದೆ. ನಾಟಕದ ರೀಲ್ ಹಳೆಯದಾದಾಗ ಅದನ್ನು ಚೇಂಜ್ ಮಾಡುತ್ತಾರೆ, ಹಳೆಯದನ್ನು ಸಮಾಪ್ತಿ ಮಾಡುತ್ತಾರೆ. ಆದರೆ ಇದು ಬೇಹದ್ದಿನ ಅವಿನಾಶಿ ನಾಟಕ ಆಗಿದೆ. ಇಂತಿಂತಹ ಜ್ಞಾನದ ಮಾತಿನ ಬಗ್ಗೆ ವಿಚಾರವನ್ನು ಮಾಡಿ ಜ್ಞಾನವನ್ನು ಪಕ್ಕಾ ರೂಪದಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಇದು ನಾಟಕ ಆಗಿದೆ. ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ನಾವೀಗ ಪತಿತರಿಂದ ಪಾವನ ಆಗಬೇಕು. ಬೇರೆ ಯಾವ ಮಾತಿನಿಂದಲೂ ನಾವು ಪಾವನ ಆಗಲು ಸಾಧ್ಯ ಇಲ್ಲ. ಬೇರೆ ಯಾವ ಮಾತಿನಿಂದಲೂ ನಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯ ಶ್ರೀಮತ ನಮ್ಮನ್ನು ಸತೋ ಪ್ರಧಾನರನ್ನಾಗಿ ಮಾಡುತ್ತದೆ. ಪಾತ್ರವನ್ನು ಅಭಿನಯ ಮಾಡುತ್ತಾ ಮಾಡುತ್ತಾ ಸತೋ ಪ್ರಧಾನ ಆತ್ಮರಾಗಿದ್ದ ನಾವು ತಮೋ ಪ್ರಧಾನ ಆಗಿದ್ದೇವೆ. ಈಗ ಪುನಃ ಸತೋ ಪ್ರಧಾನ ಆಗಬೇಕು. ಎಂದೂ ಆತ್ಮದ ವಿನಾಶ ಆಗಲು ಸಾಧ್ಯ ಇಲ್ಲ. ಆತ್ಮದ ಪಾತ್ರದ ವಿನಾಶ ಎಂದೂ ಆಗುವುದಿಲ್ಲ. ಇಂತಿಂತಹ ಜ್ಞಾನದ ಮಾತಿನ ಬಗ್ಗೆ ಬೇರೆ ಯಾರ ಬುದ್ಧಿಯಲ್ಲೂ ವಿಚಾರ ನಡೆಯುವುದಿಲ್ಲ. ಮನುಷ್ಯರು ಈ ಜ್ಞಾನವನ್ನು ಕೇಳಿ ಆಶ್ಚರ್ಯ ಪಡುತ್ತಾರೆ. ಮನುಷ್ಯರು ಕೇವಲ ಭಕ್ತಿ ಮಾರ್ಗದ ಶಾಸ್ತ್ರವನ್ನು ಓದುತ್ತಾರೆ. ರಾಮಾಯಣ, ಭಾಗವತ, ಭಗವದ್ಗೀತೆ ಮುಂತಾದದ್ದು ಭಕ್ತಿ ಮಾರ್ಗದ ಶಾಸ್ತ್ರದಲ್ಲಿ ಇದೆ. ಇಲ್ಲಿ ನೀವು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಬೇಹದ್ದಿನ ತಂದೆ ಯಾವ ಜ್ಞಾನವನ್ನು ತಿಳಿಸುತ್ತಿದ್ದಾರೋ ಆ ಜ್ಞಾನವನ್ನು ಅದೇ ರೂಪದಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ಹೇಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೋ ಆ ಜ್ಞಾನವನ್ನು ಅದೇ ರೂಪದಲ್ಲಿ ಧಾರಣೆ ಮಾಡಿಕೊಂಡಾಗ ನೀವು ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಎಲ್ಲರೂ ಒಂದೇ ರೀತಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಕೆಲವರು ಬಹಳ ಸೂಕ್ಷ್ಮ ರೂಪದಲ್ಲಿ ಜ್ಞಾನವನ್ನು ತಿಳಿಸುತ್ತಾರೆ. ಈ ಸಮಯದಲ್ಲಿ ಜ್ಞಾನದ ಭಾಷಣವನ್ನು ಮಾಡಲು ನೀವು ಜೈಲ್ಗೆ ಹೋಗುತ್ತೀರಾ. ಜ್ಞಾನವನ್ನು ತಿಳಿಸಲು ನೀವು ವೇಶ್ಯರ ಬಳಿ ಹೋಗುತ್ತೀರಾ. ನೀವೀಗ ಮೂಕರ ಬಳಿ, ಕಿವುಡರ ಬಳಿ ಜ್ಞಾನವನ್ನು ತಿಳಿಸಲು ಹೋಗುತ್ತೀರಾ. ಏಕೆಂದರೆ ಜ್ಞಾನವನ್ನು ಪಡೆದುಕೊಳ್ಳಲು ಅವರಿಗೂ ಕೂಡ ಅಧಿಕಾರ ಇದೆ. ನೀವು ಸನ್ನೆಯ ಮೂಲಕ ಅವರಿಗೆ ಜ್ಞಾನವನ್ನು ತಿಳಿಸಬಹುದು. ಅರ್ಥ ಮಾಡಿಕೊಳ್ಳುವಂತಹ ಆತ್ಮ ಶರೀರದ ಒಳಗಡೆ ಕುಳಿತಿದೆ. ಚಿತ್ರವನ್ನು ಸಮ್ಮುಖದಲ್ಲಿ ಇಡಿ. ಚಿತ್ರವನ್ನು ಸಮ್ಮುಖದಲ್ಲಿ ಇಟ್ಟಾಗ ಅವರು ಕೂಡ ಚಿತ್ರದಲ್ಲಿರುವ ಜ್ಞಾನವನ್ನು ಓದಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಆತ್ಮದಲ್ಲಿ ಬುದ್ಧಿಯಂತೂ ಇದೆ ತಾನೆ. ಬಲೆ ಅವರು ಕುರುಡರಾಗಿರಬಹುದು, ಕುಂಟರಾಗಿರಬಹುದು, ಅಂಗವಿಕಲರಾಗಿರಬಹುದು, ಆದರೆ ಯಾವುದಾದರೂ ಪ್ರಕಾರದಿಂದ ನೀವು ಅವರಿಗೆ ಜ್ಞಾನವನ್ನು ತಿಳಿಸಬಹುದು. ಕುರುಡರಿಗೂ ಕೂಡ ಕಿವಿಯಂತೂ ಇದೆ ತಾನೆ. ನಿಮ್ಮ ಏಣಿಯ ಚಿತ್ರ ಬಹಳ ಒಳ್ಳೆಯ ಚಿತ್ರ ಆಗಿದೆ. ಈ ಜ್ಞಾನವನ್ನು ನೀವು ಯಾರಿಗಾದರೂ ತಿಳಿಸಿ ಅವರನ್ನು ಸ್ವರ್ಗಕ್ಕೆ ಹೋಗಲು ಯೋಗ್ಯರನ್ನಾಗಿ ಮಾಡಬಹುದು. ಆತ್ಮ ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತದೆ. ಆತ್ಮವೇ ಸ್ವರ್ಗಕ್ಕೆ ಹೋಗುತ್ತದೆ. ಕೆಲವರ ಇಂದ್ರಿಯಗಳು ಕೆಟ್ಟು ಹೋಗಿದೆ, ಆದ್ದರಿಂದ ಅವರು ಕುರುಡರಾಗಿದ್ದಾರೆ, ಕುಂಟರಾಗಿದ್ದಾರೆ. ಸತ್ಯಯುಗದಲ್ಲಿ ಕುಂಟರು ಕುರುಡರು ಇರುವುದಿಲ್ಲ. ಸತ್ಯಯುಗದಲ್ಲಿ ಆತ್ಮ ಮತ್ತು ಶರೀರ ಎರಡೂ ಕಂಚನದ ಸಮಾನ ಆಗಿರುತ್ತದೆ. ಸತ್ಯಯುಗದಲ್ಲಿ ಆತ್ಮ ಕಂಚನದ ಸಮಾನ ಆಗಿರುವ ಕಾರಣ ಅಲ್ಲಿ ಶರೀರ ಕೂಡ ಕಂಚನದ ಸಮಾನವೇ ಆಗಿರುತ್ತದೆ. ಪ್ರಕೃತಿ ಕೂಡ ಕಂಚನದ ಸಮಾನ ಆಗಿರುತ್ತದೆ. ಸತ್ಯಯುಗದಲ್ಲಿ ಅವಶ್ಯವಾಗಿ ಎಲ್ಲಾ ವಸ್ತುಗಳು ಸತೋ ಪ್ರಧಾನ ಆಗಿರುತ್ತದೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಒಂದು ಸೆಕೆಂಡ್ ನಂತೆ ಇನ್ನೊಂದು ಸೆಕೆಂಡ್ ಇರಲು ಸಾಧ್ಯ ಇಲ್ಲ. ಈ ನಾಟಕದಲ್ಲಿ ಸ್ವಲ್ಪ ಕೂಡ ವ್ಯತ್ಯಾಸ ಆಗಲು ಸಾಧ್ಯ ಇಲ್ಲ. ಈ ನಾಟಕ ಹೇಗೆ ನಡೆಯುತ್ತಿದೆಯೋ ಈ ನಾಟಕವನ್ನು ಅದೇ ರೀತಿ ಸಾಕ್ಷಿಯಾಗಿ ನೋಡಬೇಕು. ಈ ನಾಟಕದ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗಿದೆ. ಪುನಃ ಎಂದೂ ಕೂಡ ಈ ಜ್ಞಾನ ನಿಮಗೆ ಸಿಗುವುದಿಲ್ಲ. ಮೊದಲು ಈ ಜ್ಞಾನ ನಮಗೆ ಗೊತ್ತಿರಲಿಲ್ಲ. ಇದು ಅನಾದಿ ನಾಟಕ ಆಗಿದೆ, ಅವಿನಾಶಿ ನಾಟಕ ಆಗಿದೆ. ಈ ನಾಟಕಕ್ಕೆ ಮಾಡಿ ಮಾಡಲ್ಪಟ್ಟಂತಹ ನಾಟಕ ಎಂದು ಕರೆಯಲಾಗುತ್ತದೆ. ಈ ನಾಟಕವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ನಾಟಕದ ಜ್ಞಾನವನ್ನು ಧಾರಣೆ ಮಾಡಿಕೊಂಡು ನಂತರ ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ಬ್ರಾಹ್ಮಣರಾದ ನೀವು ಮಾತ್ರ ಈ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಶಕ್ತಿಶಾಲಿಯಾದಂತಹ ಔಷಧಿ ಈಗ ನಿಮಗೆ ಪ್ರಾಪ್ತಿಯಾಗುತ್ತಿದೆ. ಬಹಳ ಒಳ್ಳೆಯ ವಸ್ತುವಿನ ಬಗ್ಗೆ ಮಹಿಮೆಯನ್ನು ಮಾಡಲಾಗುತ್ತದೆ. ಹೊಸ ಜಗತ್ತು ಹೇಗೆ ಸ್ಥಾಪನೆ ಆಗುತ್ತದೆ, ನಂತರ ಹೊಸ ಜಗತ್ತಿನ ರಾಜ್ಯ ಹೇಗಿರುತ್ತದೆ ಅನ್ನುವುದನ್ನು ನೀವೀಗ ನಂಬರ್ ವಾರಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ಯಾರು ಈ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದಾರೋ ಅವರು ಅನ್ಯರಿಗೂ ಕೂಡ ಜ್ಞಾನವನ್ನು ತಿಳಿಸಲು ಸಾಧ್ಯ. ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸಿದರೆ ಅವರಿಗೂ ಕೂಡ ಬಹಳಷ್ಟು ಖುಷಿಯಾಗುತ್ತದೆ. ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸಿದಾಗ ನಿಮಗೂ ಬಹಳಷ್ಟು ಖುಷಿ ಇರುತ್ತದೆ. ಕೆಲವರಿಗೆ ಒಂದು ಪೈಸೆಯಷ್ಟು ಕೂಡ ಖುಷಿ ಇಲ್ಲ. ಎಲ್ಲರೂ ತಮ್ಮ ತಮ್ಮ ಪಾತ್ರವನ್ನು ಅಭಿನಯ ಮಾಡಲೇಬೇಕು. ಎಲ್ಲರಿಗೂ ತಮ್ಮದೇ ಆದಂತಹ ಪಾತ್ರ ಈ ನಾಟಕದಲ್ಲಿ ಸಿಕ್ಕಿದೆ. ಯಾರ ಬುದ್ಧಿಯಲ್ಲಿ ಜ್ಞಾನ ಕುಳಿತುಕೊಳ್ಳುತ್ತದೆಯೋ ಅವರು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡುತ್ತಾರೆ. ಪುನಃ ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಈಗ ಇದು ಶಿಕ್ಷಣ ಆಗಿದೆ. ಈ ಶಿಕ್ಷಣದ ಮೂಲಕ ನೀವು ಈ ರೀತಿ ದೇವತೆಗಳಾಗುತ್ತೀರಾ. ನೀವೀಗ ಎಲ್ಲರಿಗೂ ತಿಳಿಸಬೇಕು ನೀವು ಆತ್ಮ ಆಗಿದ್ದೀರಾ ಎಂದು. ಯಾರೇ ಸಿಕ್ಕರು ನೀವು ಆತ್ಮ ಆಗಿದ್ದೀರಾ ಅನ್ನುವ ಜ್ಞಾನವನ್ನು ಅವರಿಗೆ ತಿಳಿಸಬೇಕು. ಆತ್ಮವೇ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತದೆ. ಆತ್ಮರಾದ ನಾವೆಲ್ಲರೂ ಸಹೋದರರಾಗಿದ್ದೇವೆ. ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ ಎಂದು ಎಲ್ಲರೂ ಹೇಳುತ್ತಾರೆ. ಉಳಿದವರೆಲ್ಲ ಮನುಷ್ಯಾತ್ಮರೇ ಆಗಿದ್ದಾರೆ.
ಎಲ್ಲ ಆತ್ಮರಿಗೂ ಪಾರಲೌಕಿಕ ತಂದೆ ಒಬ್ಬರೇ ಆಗಿದ್ದಾರೆ. ಯಾರು ಪಕ್ಕಾ ನಿಶ್ಚಯ ಬುದ್ಧಿ ಉಳ್ಳವರಾಗಿದ್ದಾರೋ ಅವರ ಬುದ್ಧಿಯನ್ನು ಯಾರೂ ಮಾಯೆಯ ಕಡೆ ತಿರುಗಿಸಲು ಸಾಧ್ಯ ಇಲ್ಲ. ಯಾರು ಕಚ್ಚಾ ಇದ್ದಾರೋ ಅವರ ಬುದ್ಧಿಯನ್ನು ಬೇಗ ಮಾಯೆಯ ಕಡೆ ಎಲ್ಲರೂ ತಿರುಗಿಸುತ್ತಾರೆ. ಕಚ್ಚಾ ಇರುವಂತವರು ಬೇಗ ಮಾಯೆಯ ಕಡೆ ತಿರುಗಿ ಬಿಡುತ್ತಾರೆ. ಪರಮಾತ್ಮ ಸರ್ವವ್ಯಾಪಿಯಾಗಿದ್ದಾರೆ ಅನ್ನುವ ಜ್ಞಾನದ ಬಗ್ಗೆ ಎಷ್ಟೊಂದು ಚರ್ಚೆಯನ್ನು ಮಾಡುತ್ತಾರೆ. ಅವರು ತಮ್ಮ ಜ್ಞಾನದಲ್ಲಿ ಪಕ್ಕಾ ಆಗಿರುತ್ತಾರೆ. ಅಂತವರು ನಮ್ಮ ಜ್ಞಾನ ಮಾರ್ಗದ ಆತ್ಮರಲ್ಲ ಎಂದು ನೀವು ತಿಳಿದುಕೊಳ್ಳಬೇಕು. ಅವರು ದೇವತಾ ಧರ್ಮದ ಆತ್ಮರು ಎಂದು ಹೇಗೆ ಹೇಳಿಸಿಕೊಳ್ಳಲು ಸಾಧ್ಯ? ಆದಿ ಸನಾತನ ದೇವಿ ದೇವತಾ ಧರ್ಮ ಈಗ ಪ್ರಾಯಲೋಪ ಆಗಿದೆ. ಈಗ ಮಕ್ಕಳಿಗೆ ಗೊತ್ತಿದೆ, ನಮ್ಮ ಆದಿ ಸನಾತನ ದೇವಿ ದೇವತಾ ಧರ್ಮ ಪವಿತ್ರ ಪ್ರವೃತ್ತಿ ಮಾರ್ಗ ಉಳ್ಳಂತಹ ಧರ್ಮ ಆಗಿತ್ತು. ಈಗ ಎಲ್ಲರೂ ಅಪವಿತ್ರ ಆಗಿದ್ದಾರೆ. ಯಾರು ಮೊದಲು ಪೂಜ್ಯರಾಗಿದ್ದರೋ ಈಗ ಅವರೇ ಪೂಜಾರಿಗಳಾಗಿದ್ದಾರೆ. ಇಂತಹ ಅನೇಕ ಜ್ಞಾನದ ಮಾತನ್ನು ಕಂಠಪಾಠ ಮಾಡಿಕೊಂಡು ಅನ್ಯರಿಗೆ ತಿಳಿಸುತ್ತಿರುತ್ತಾರೆ. ಪರಮಾತ್ಮ ತಂದೆ ಈಗ ನಿಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ನೀವೀಗ ಪುನಃ ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ಈ ಸೃಷ್ಟಿ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವ ಜ್ಞಾನವನ್ನು ನೀವೀಗ ಅನ್ಯರಿಗೆ ತಿಳಿಸಬೇಕು. ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಈ ಜ್ಞಾನದ ಬಗ್ಗೆ ಗೊತ್ತಿಲ್ಲ. ನಿಮ್ಮಲ್ಲೂ ಕೂಡ ನಂಬರ್ ವಾರಿದ್ದಾರೆ. ಪರಮಾತ್ಮ ತಂದೆ ಗಳಿಗೆ ಗಳಿಗೆಗೂ ಜ್ಞಾನದ ಪಾಯಿಂಟ್ ಅನ್ನು ರಿಪೀಟ್ ಮಾಡಬೇಕಾಗುತ್ತದೆ. ಏಕೆಂದರೆ ಹೊಸ ಹೊಸ ಮಕ್ಕಳು ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಆದಿಯಲ್ಲಿ ಹೇಗೆ ಸ್ಥಾಪನೆಯ ಕಾರ್ಯ ನಡೆಯಿತು ಎಂದು ಅನೇಕರು ನಿಮ್ಮನ್ನು ಕೇಳುತ್ತಾರೆ. ನೀವು ಪುನಃ ಅದೇ ಜ್ಞಾನದ ಮಾತನ್ನು ರಿಪೀಟ್ ಮಾಡಬೇಕಾಗುತ್ತದೆ. ನೀವು ಬಹಳಷ್ಟು ಬ್ಯುಸಿ ಇರುತ್ತೀರಾ. ಚಿತ್ರದ ಬಗ್ಗೆ ನೀವೀಗ ಎಲ್ಲರಿಗೂ ಜ್ಞಾನವನ್ನು ತಿಳಿಸಬಹುದು. ಆದರೆ ಈ ಜ್ಞಾನವನ್ನು ಎಲ್ಲರೂ ಏಕರಸವಾಗಿ ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಇಲ್ಲಿ ನಿಮಗೆ ಜ್ಞಾನ ಕೂಡ ಗೊತ್ತಿರಬೇಕು. ನೀವು ಪರಮಾತ್ಮ ತಂದೆಯನ್ನು ಕೂಡ ನೆನಪು ಮಾಡಬೇಕು. ನೀವೀಗ ಚೆನ್ನಾಗಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಬೇಕು. ಸತೋ ಪ್ರಧಾನರಾಗುವುದಕ್ಕೋಸ್ಕರ ಅವಶ್ಯವಾಗಿ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಕೆಲವು ಮಕ್ಕಳು ಉದ್ಯೋಗ ವ್ಯವಹಾರದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಕೆಲವು ಮಕ್ಕಳು ತಮ್ಮದೇ ಆದ ಉದ್ಯೋಗ ವ್ಯವಹಾರದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಅವರು ಸ್ವಲ್ಪ ಕೂಡ ಪುರುಷಾರ್ಥವನ್ನು ಮಾಡುವುದಿಲ್ಲ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಕಲ್ಪದ ಮೊದಲು ಯಾರು ಎಷ್ಟು ಪುರುಷಾರ್ಥವನ್ನು ಮಾಡಿದ್ದರೋ ಈಗಲೂ ಕೂಡ ಅವರು ಅಷ್ಟೇ ಪುರುಷಾರ್ಥವನ್ನು ಮಾಡುತ್ತಾರೆ. ಅಂತ್ಯದಲ್ಲಿ ನೀವೆಲ್ಲರೂ ಸಂಪೂರ್ಣ ಸೋದರತ್ವದ ದೃಷ್ಟಿ ಉಳ್ಳವರಾಗಿರಬೇಕು. ನಾನು ಅಶರೀರಿಯಾಗಿ ಬಂದಿದ್ದೆ, ಈಗ ಪುನಃ ಅಶರೀರಿಯಾಗಿ ವಾಪಸ್ ಮನೆಗೆ ಹೋಗಬೇಕು. ಅಂತ್ಯದಲ್ಲಿ ಬೇರೆ ಯಾವ ಮಾತಿನ ನೆನಪು ನಮಗೆ ಬರಬಾರದು. ಈಗಲೇ ಯಾರೂ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಎಲ್ಲಿಯವರೆಗೂ ವಿನಾಶ ಆಗುವುದಿಲ್ಲವೋ ಅಲ್ಲಿಯವರೆಗೂ ಸ್ವರ್ಗಕ್ಕೆ ಹೋಗಲು ಹೇಗೆ ಸಾಧ್ಯ? ಈಗ ಯಾರಾದರೂ ಶರೀರವನ್ನು ತ್ಯಾಗ ಮಾಡಿದರೆ ಒಂದನೆಯದಾಗಿ ಅವರು ಅವಶ್ಯವಾಗಿ ಸೂಕ್ಷ್ಮ ವತನಕ್ಕೆ ಹೋಗುತ್ತಾರೆ ಅಥವಾ ಈ ಸಾಕಾರ ಜಗತ್ತಿನಲ್ಲೇ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಇನ್ನು ಆತ್ಮರಲ್ಲಿ ಏನಾದರೂ ಅವಗುಣ ಉಳಿದುಕೊಂಡಿದ್ದರೆ ಪುನರ್ಜನ್ಮವನ್ನು ಪಡೆದುಕೊಂಡ ನಂತರವೂ ಆ ಅವಗುಣದಿಂದ ಮುಕ್ತ ಆಗಲು ಅವರು ಪುರುಷಾರ್ಥವನ್ನು ಮಾಡುತ್ತಾರೆ. ಪುನರ್ಜನ್ಮವನ್ನು ಪಡೆದುಕೊಂಡ ನಂತರ ನಾವು ಸ್ವಲ್ಪ ದೊಡ್ಡವರಾದ ನಂತರ ನಮಗೆ ಜ್ಞಾನ ಅರ್ಥ ಆಗುತ್ತದೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ.
ಅಂತ್ಯದಲ್ಲಿ ನಿಮ್ಮ ಸ್ಥಿತಿ ಏಕರಸವಾಗಿರುತ್ತದೆ. ನೀವು ಜ್ಞಾನದ ಮಾತನ್ನು ಬರೆದುಕೊಂಡ ತಕ್ಷಣ ಎಲ್ಲಾ ಜ್ಞಾನದ ಮಾತು ನೆನಪಿನಲ್ಲಿ ಇರಲು ಸಾಧ್ಯ ಇಲ್ಲ. ಎಲ್ಲಾ ಮಾತು ನೆನಪಿನಲ್ಲಿ ಇದ್ದಿದ್ದರೆ ಇಷ್ಟೊಂದು ಲೈಬ್ರರಿಗಳನ್ನು ಏಕೆ ನಿರ್ಮಾಣ ಮಾಡುತ್ತಿದ್ದರು? ಲೈಬ್ರರಿಯಲ್ಲಿ ಇಷ್ಟೊಂದು ಪುಸ್ತಕವನ್ನು ಏಕೆ ಇಡುತ್ತಿದ್ದರು? ಡಾಕ್ಟರ್ಗಳ ಬಳಿ, ವಕೀಲರ ಬಳಿ ಬಹಳಷ್ಟು ಪುಸ್ತಕ ಇರುತ್ತದೆ. ಅವರು ಆ ಪುಸ್ತಕವನ್ನು ಓದುತ್ತಿರುತ್ತಾರೆ. ಮನುಷ್ಯರು ಮನುಷ್ಯರಿಗೆ ವಕೀಲರಾಗುತ್ತಾರೆ. ಈಗ ಆತ್ಮರಾದ ನೀವು ಆತ್ಮರಿಗೆ ವಕೀಲರಾಗುತ್ತೀರಾ? ಆತ್ಮರಿಗೆ ನೀವು ಶಿಕ್ಷಣವನ್ನು ಕಲಿಸುತ್ತೀರಾ? ಆತ್ಮರಾದ ನೀವು ಆತ್ಮರಿಗೆ ಶಿಕ್ಷಣವನ್ನು ಕಲಿಸುತ್ತೀರಾ? ಪರಮಾತ್ಮ ತಂದೆ ಆತ್ಮರಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಆತ್ಮರು ಆತ್ಮರಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಲೌಕಿಕ ಜಗತ್ತಿನ ಶಿಕ್ಷಣ ಶಾರೀರಿಕ ಶಿಕ್ಷಣ ಆಗಿದೆ, ಇದು ಆತ್ಮಿಕ ಶಿಕ್ಷಣ ಆಗಿದೆ. ಈ ಆತ್ಮಿಕ ಶಿಕ್ಷಣದ ಮೂಲಕ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ನೀವು ಸಂಪೂರ್ಣ ತಪ್ಪಿನಿಂದ ಮುಕ್ತ ಆಗುತ್ತೀರಾ. ಈ ಆತ್ಮಿಕ ಶಿಕ್ಷಣದ ಮೂಲಕ ಇಪ್ಪತ್ತೊಂದು ಜನ್ಮದವರೆಗೂ ನೀವು ಎಂದೂ ತಪ್ಪನ್ನು ಮಾಡಲು ಸಾಧ್ಯ ಇಲ್ಲ. ಈ ಆತ್ಮಿಕ ಶಿಕ್ಷಣವನ್ನು ಕಲಿತ ನಂತರ ಇಪ್ಪತ್ತೊಂದು ಜನ್ಮದವರೆಗೂ ನಾವು ಯಾವುದೇ ಪ್ರಕಾರದ ತಪ್ಪನ್ನು ಮಾಡುವುದಿಲ್ಲ. ಮಾಯೆಯ ರಾಜ್ಯದಲ್ಲಿ ನಮ್ಮ ಮೂಲಕ ಬಹಳಷ್ಟು ತಪ್ಪು ನಡೆಯುತ್ತದೆ. ಆ ಕಾರಣದಿಂದ ಇಲ್ಲಿ ನಾವು ಬಹಳಷ್ಟು ಸಹನೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಯಾರು ಸಂಪೂರ್ಣ ಜ್ಞಾನದ ಶಿಕ್ಷಣವನ್ನು ಕಲಿಯುವುದಿಲ್ಲವೋ, ಯಾರು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಿಲ್ಲವೋ ಅವರು ಸಹನೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ನಂತರ ಅವರ ಪದವಿ ಕಡಿಮೆ ಆಗುತ್ತದೆ. ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ ಅನ್ಯರಿಗೆ ನೀವು ಜ್ಞಾನವನ್ನು ತಿಳಿಸಬೇಕು. ಆಗ ನಿಮ್ಮ ಬುದ್ಧಿಯಲ್ಲಿ ಜ್ಞಾನದ ಚಿಂತನೆ ನಡೆಯುತ್ತದೆ. ಮಕ್ಕಳಿಗೆ ಗೊತ್ತಿದೆ, ಕಲ್ಪದ ಮೊದಲು ಕೂಡ ಇದೇ ರೀತಿ ಪರಮಾತ್ಮ ತಂದೆ ಬಂದಿದ್ದರು. ಪರಮಾತ್ಮ ತಂದೆ ಕಲ್ಪದ ಮೊದಲು ಬಂದಿರುವ ಕಾರಣ ಕಲ್ಪದ ಮೊದಲು ಕೂಡ ನಾವು ಶಿವಜಯಂತಿಯನ್ನು ಆಚರಣೆ ಮಾಡಿದ್ದೆವು. ಈಗಲೂ ಕೂಡ ಶಿವಜಯಂತಿಯನ್ನು ಆಚರಣೆ ಮಾಡುತ್ತೇವೆ. ಇಲ್ಲಿ ಯುದ್ಧದ ಯಾವ ಮಾತು ಇಲ್ಲ. ಯುದ್ಧದ ಮಾತು ಶಾಸ್ತ್ರದ ಮಾತಾಗಿದೆ. ಇದು ಶಿಕ್ಷಣ ಆಗಿದೆ. ಸಂಪಾದನೆಯನ್ನು ಮಾಡಿಕೊಳ್ಳುವಾಗ ಖುಷಿಯಾಗುತ್ತದೆ. ಯಾರ ಬಳಿ ಲಕ್ಷಾಂತರ ರೂಪಾಯಿ ಇರುತ್ತದೆಯೋ ಅವರಿಗೆ ಜಾಸ್ತಿ ಖುಷಿ ಇರುತ್ತದೆ. ಕೆಲವರು ಲಕ್ಷಾಧಿಪತಿಯಾಗಿದ್ದಾರೆ, ಕೆಲವರು ಭಿಕ್ಷಾಧಿಪತಿಯಾಗಿದ್ದಾರೆ. ಅಂದರೆ ಕೆಲವರು ಬಹಳ ಕಡಿಮೆ ಹಣವುಳ್ಳವರಾಗಿದ್ದಾರೆ. ನಿಮ್ಮ ಬಳಿ ಎಷ್ಟು ಜ್ಞಾನರತ್ನ ಇದೆಯೋ ಅಷ್ಟು ನಿಮಗೆ ಖುಷಿ ಇರುತ್ತದೆ. ಯಾರ ಬಳಿ ಎಷ್ಟು ಜ್ಞಾನರತ್ನ ಇರುತ್ತದೆಯೋ ಅಷ್ಟು ಜಾಸ್ತಿ ಅವರಿಗೆ ಖುಷಿ ಇರುತ್ತದೆ. ಈಗ ಜಾಸ್ತಿ ಜ್ಞಾನರತ್ನವನ್ನು ಧಾರಣೆ ಮಾಡಿಕೊಂಡರೆ ನಮಗೆ ಜಾಸ್ತಿ ಖುಷಿ ಇರುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ ಸ್ವಯಂ ಅನ್ನು ಜ್ಞಾನರತ್ನದಿಂದ ಭರ್ಪೂರ್ ಮಾಡಿಕೊಳ್ಳಬೇಕು. ನಾಟಕದ ರಹಸ್ಯವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅನ್ಯರಿಗೆ ನಾಟಕದ ರಹಸ್ಯವನ್ನು ತಿಳಿಸಬೇಕು. ಯಾವ ಮಾತಿನಲ್ಲೂ ದುಃಖದ ಅನುಭವವನ್ನು ಮಾಡದೆ ಸದಾ ಹರ್ಷಿತರಾಗಿರಬೇಕು. ಸೆಕೆಂಡ್ ಪಾಯಿಂಟ್, ಬಹಳ ಸಮಯದವರೆಗೆ ನಮ್ಮ ಸ್ಥಿತಿಯನ್ನು ಏಕರಸ ಸ್ಥಿತಿಯನ್ನಾಗಿ ಮಾಡಿಕೊಳ್ಳಬೇಕು. ಬಹಳ ಸಮಯದ ಅಭ್ಯಾಸದಿಂದ ನಮ್ಮ ಸ್ಥಿತಿಯನ್ನು ಏಕರಸ ಸ್ಥಿತಿಯನ್ನಾಗಿ ಮಾಡಿಕೊಳ್ಳಬೇಕು. ಅಂತ್ಯದಲ್ಲಿ ಒಬ್ಬ ತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾರ ನೆನಪೂ ಬರಬಾರದು. ಅಂತಹ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ನಾವೆಲ್ಲರೂ ಸೋದರರಾಗಿದ್ದೇವೆ, ನಾವೀಗ ವಾಪಸ್ ಮನೆಗೆ ಹೋಗುತ್ತೇವೆ ಅನ್ನುವ ಅಭ್ಯಾಸವನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ ಹುಡುಗಾಟಿಕೆಯ ಅಲೆಗೆ ಬೀಳ್ಕೊಡುಗೆಯನ್ನು ಕೊಟ್ಟು ಸದಾ ಉಮಂಗ್ ಉತ್ಸಾಹದಲ್ಲಿ ಇರುವಂತಹ ತಿಳುವಳಿಕೆ ಉಳ್ಳಂತಹ ಆತ್ಮರಾಗಿ. ಕೆಲವು ಮಕ್ಕಳು ಅನ್ಯರನ್ನು ನೋಡಿ ಸ್ವಯಂ ಹುಡುಗಾಟಿಕೆಗೆ ವಶ ಆಗುತ್ತಾರೆ. ಮಕ್ಕಳು ವಿಚಾರ ಮಾಡುತ್ತಾರೆ, ಈ ರೀತಿ ಆಗುತ್ತದೆ, ಈ ರೀತಿ ನಡೆಯುತ್ತದೆ ಎಂದು. ಒಬ್ಬರು ಪೆಟ್ಟನ್ನು ತಿಂದ ತಕ್ಷಣ ಅವರು ಪೆಟ್ಟನ್ನು ತಿನ್ನುವುದನ್ನು ನೋಡಿ ಹುಡುಗಾಟಿಕೆಗೆ ವಶಾಗಿ ನಾವು ಸ್ವಯಂ ಪೆಟ್ಟನ್ನು ತಿಂದರೆ ಇದಕ್ಕೆ ಬುದ್ಧಿವಂತಿಕೆ ಎಂದು ಕರೆಯುತ್ತಾರೇನು? ಬಾಪ್ತಾದರವರಿಗೆ ಮಕ್ಕಳ ಬಗ್ಗೆ ದಯೆ ಬರುತ್ತದೆ. ಈ ರೀತಿ ಹುಡುಗಾಟಿಕೆಯನ್ನು ಯಾರು ಮಾಡುತ್ತಾರೋ ಅವರ ಪಶ್ಚಾತ್ತಾಪದ ಗಳಿಗೆ ಬಹಳಷ್ಟು ಕಠಿಣ ಆಗಿರುತ್ತದೆ. ಆದ್ದರಿಂದ ತಿಳುವಳಿಕೆ ಉಳ್ಳವರಾಗಿ ಹುಡುಗಾಟಿಕೆಯ ಅಲೆಯನ್ನು ಸಮಾಪ್ತಿ ಮಾಡಿಕೊಂಡು ಹುಡುಗಾಟಿಕೆಯ ಅಲೆಗೆ ಮನಸ್ಸಿನಿಂದ ಬೀಳ್ಕೊಡುಗೆಯನ್ನು ಕೊಡಿ. ಅನ್ಯರನ್ನು ನೋಡುವಂತಹ ಅಲೆಗೆ ಮನಸ್ಸಿನಿಂದ ಬೀಳ್ಕೊಡುಗೆಯನ್ನು ಕೊಡಿ. ಅನ್ಯರನ್ನು ನೋಡಬೇಡಿ, ಕೇವಲ ಒಬ್ಬ ಪರಮಾತ್ಮ ತಂದೆಯನ್ನು ನೋಡಿ. ಇಂದಿನ ಸ್ಲೋಗನ್ ಆಗಿದೆ, ವಾರಿಸ್ ಕ್ವಾಲಿಟಿಯ ಆತ್ಮರನ್ನು ತಯಾರು ಮಾಡಿ, ಆಗ ಪ್ರತ್ಯಕ್ಷತೆಯ ನಗಾರೆ ಬಾರಿಸಲ್ಪಡುತ್ತದೆ. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ ಅನ್ನುವ ಪ್ರತ್ಯಕ್ಷತೆಯ ನಗಾರೆ ಬಾರಿಸಲ್ಪಡಬೇಕು. ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷ ಮಾಡುವುದಕ್ಕೋಸ್ಕರ ವಾರಿಸ್ ಕ್ವಾಲಿಟಿ ಆತ್ಮರನ್ನು ನೀವೀಗ ತಯಾರು ಮಾಡಬೇಕು. ಅವರ ಮೂಲಕ ಪರಮಾತ್ಮ ತಂದೆಯ ಪ್ರತ್ಯಕ್ಷತೆಯ ನಗಾರೆ ಬಾರಿಸಲ್ಪಡುತ್ತದೆ. ಒಳ್ಳೆಯದು. Omshanti.